Hari Om. Welcome to Purity Clarity in Yoga channel. ಮುದ್ರೆಗಳನ್ನ ಮಾಡೋಣ, ಮಾತ್ರೆಗಳನ್ನ ದೂರ ಇಡೋಣ ವಿಭಾಗಕ್ಕೆ ಸ್ವಾಗತ. ಇಂದಿನ ವಿಷಯ ಬಹಳ ಮುಖ್ಯವಾದದ್ದು. ಒಂದು ಬೆರಳನ್ನು ನಾವು ಶೇಕ್ ಮಾಡಬೇಕಾದರೂ ಕೂಡ ಶಕ್ತಿ ಬೇಕು. ಏನೋ ಚಿಂತನೆ ಮಾಡಬೇಕು, ಮನಸ್ಸಿಂದ ಸರಿ, ಹೊರಗಿಂದ ದೇಹದಿಂದ ಸರಿ, ಯಾವುದೇ ಒಂದು ಚಟುವಟಿಕೆ ನಡಿಬೇಕಾದರೆ ಶಕ್ತಿ, ಇಡೀ ನಮ್ಮ ದೇಹದಲ್ಲಿ ಶಕ್ತಿ ಸಂಪೂರ್ಣವಾಗಿರಬೇಕು. ಅದಕ್ಕೆ ಒಂದೇ ಒಂದು ಮುದ್ರೆ, ಶಕ್ತಿ ಮುದ್ರೆ. ಹೆಸರಲ್ಲೇ ಇದೆ ಶಕ್ತಿ, ದೇವಿಯೂ ಕೂಡ. ಶಕ್ತಿ ಅಂದರೆ ಎನರ್ಜಿ ಮತ್ತು ದೇವಿ. ಈಗ ಆ ಈ ಮುದ್ರೆ ಮಾಡುವಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇಲ್ಲಿ ಶಕ್ತಿ ಬರುತ್ತೆ, ಅಲ್ಲಿ ಶಕ್ತಿ ಬರುತ್ತೆ ಅಂತ ಸೆಪ್ರೇಟಾಗಿ ನಾನು ಹೇಳೋಲ್ಲ, ಯಾಕೆಂದರೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ನಮ್ಮ ದೇಹ ಎಪ್ಪತ್ತು ಲಕ್ಷ ಕೋಟಿ ಕಣಗಳು ಅಂದರೆ ಸೆಲ್ಸ್, ಇವುಗಳಿಂದ ಆಗಿರುವಂತಹ ನಮ್ಮ ದೇಹ. ಅಂತಹ ದೇಹಕ್ಕೆ ಈ ಶಕ್ತಿ ಮುದ್ರೆ ಮಾಡುವಾಗ ಒಂದೊಂದು ಕಣಗಳು, ಸೆಲ್ಸ್, ಅದಕ್ಕೆ ಸ್ವಯ ಶಕ್ತಿ ಪಡ್ಕೊಳ್ಳುತ್ತೆ. ಅಂದರೆ ಈ ಶಕ್ತಿ ಮುದ್ರೆ ಮಾಡುವಾಗ ಅಷ್ಟು ಸೆಲ್ಸ್, ಕಣಗಳು ತನ್ನ ಒಂದು ಸ್ವಯ ಶಕ್ತಿಯನ್ನು ಪಡ್ಕೊಳ್ಳುತ್ತೆ. ಆಗ ನಾವು ಏನೇ ಕೆಲಸ, ನಾವು ಏನು ಮಾಡಬೇಕು ಅಂತ, ಏನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀವೋ, ಓ ಅವರು ಅದನ್ನು ಸಾಧಿಸಿದ್ದಾರೆ, ನಾವು ಸಾಧನೆ ಮಾಡಿಲ್ಲ ಅಂತ ನಾವು ಅಂದ್ಕೊಳ್ಳೋದೇ ಬೇಡ. ಈ ಮುದ್ರೆ ಮಾಡಿದ ಮೇಲೆ ನಾವು ಏನೇನು ಮಾಡಬೇಕು, ಏನೇನು ಕಲ್ತ್ಕೊಂಡಿದ್ದೀವೋ ಅಷ್ಟು ಸಾಧನೆಯನ್ನು ನಾವು ಮಾಡ್ಬೋದು. ಇದು ಮಾಡಿದ ಮೇಲೆ ನಮ್ಮ ದೇಹದಲ್ಲಿ ಇಷ್ಟು ಶಕ್ತಿ ಇತ್ತ ನಮಗೆ, ಎಲ್ಲಿ ಇಷ್ಟು ದಿನ ಕಾಣೆಯಾಗಿತ್ತು ಅಂತ ನಾವು ಅಂದ್ಕೊಳ್ತೀವಿ. ಅಂತಹ ಒಂದು ಮುದ್ರೆ, ಶಕ್ತಿ ಮುದ್ರೆ ಹೇಗೆ ಮಾಡೋದು? ಈಗ ನೋಡಿ, ಎರಡು ಅಂಗೈ, ಅದರ ಒಳಗೆ ಹೆಬ್ಬೆರಳು ನೋಡಿ ಇಡಿ, ತೋರು ಬೆರಳು ಮತ್ತು ಮಧ್ಯ ಬೆರಳನ್ನು ಅದರ ಮೇಲೆ ಹಾಕಿ, ಉಂಗುರ ಬೆರಳು, ಕಿರು ಬೆರಳು ಬಿಟ್ಬಿಡಿ.
ಇದು ಶಕ್ತಿ ಮುದ್ರೆ. ಈಗ ಇದಾದ ಮೇಲೆ ನೋಡಿ, ಕಿರುಬೆರಳು ಉಂಗುರ ಬೆರಳು ಉಂಗುರ ಬೆರಳು ಜೊತೆ ಸೇರಿಸಿ, ಕಿರುಬೆರಳು ಕಿರುಬೆರಳು ಜೊತೆ ಸೇರಿಸಿ ನೋಡಿ, ಇವು ಎರಡು ಎರಡು ಬೆರಳುಗಳನ್ನು ಹೀಗೆ ಜಾಯಿಂಟ್ ಮಾಡಿ. ಇದು ಶಕ್ತಿ ಮುದ್ರೆ. ಇವ ಎರಡೆರಡು ಬೆರಳು ಚೆನ್ನಾಗಿ ಜಾಯಿಂಟ್ ಮಾಡಿದ್ದೀರಾ, ಉಂಗುರ ಬೆರಳು ಉಂಗುರ ಬೆರಳು ಜೊತೆ ಸೇರಿಸಿದ್ದೀರಾ, ಕಿರುಬೆರಳು ಕಿರುಬೆರಳು ಜೊತೆ ಸೇರಿಸಿದ್ದೀರಾ. ಇದು ಶಕ್ತಿ ಮುದ್ರೆ. ನೋಡ್ಕೊಳ್ಳಿ, ಎದೆ ಹತ್ತಿರ ಇಟ್ಕೊಳ್ಳಿ. ಒಂದೇ ಒಂದು ಮಂತ್ರ, ಇಕ್ K R E E E M, ಕ್ರೀ ಕ್ರೀ ಕ್ರೀ. ಬಾಯಿ ಬಿಟ್ಟು ಹೇಳ್ಬೋದು ಅಥವಾ ಮನಸ್ಸೊಳಗಡೆ ಹೇಳ್ಕೊಳ್ಳಿ. ಹತ್ತು ನಿಮಿಷ ಅಭ್ಯಾಸ ಮಾಡಿ, ಹತ್ತೇ ಹತ್ತು ನಿಮಿಷ. ಬೇಕಾದರೆ ನಾನು ಎರಡು ಸತಿ ಮಾಡ್ತೀನಿ, ಸಾಯಂಕಾಲನೂ ಮಾಡಿ. ಆದರೆ minimum one time ten minutes. ಈ ಮಾಡುವಾಗ ಎಲ್ಲ ಶಕ್ತಿಗಳು ಯಾವುದರೇ ಮೂ ಯಾವುದೇ ಮೂಲಕ ನಾವು ಕಳ್ಕೊಂಡಿದ್ದೀವಿ, ಕಳ್ಕೊಂಡಿರಲಿ, ನೋ ಪ್ರಾಬ್ಲಮ್, ಅಷ್ಟು ಶಕ್ತಿನೂ ವಾಪಸ್ ಬರುತ್ತೆ. ಅಂತಹ ಒಂದು ದಿವ್ಯ ಮುದ್ ಮುದ್ರೆ ಈ ಶಕ್ತಿ ಮುದ್ರೆ. ಮಾಡಿ, ನಿಮಗೆ ಶಕ್ತಿ ಬರುತ್ತೆ. ಏನೇನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀರೋ ಅಷ್ಟನ್ನು ಸಾಧನೆ ಮಾಡಿ ನಿಮ್ಮ ಜೀವನದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.